ಇನ್ನು ಕಾರವಾರದಿಂದ ಶಾಕಿಂಗ್ ನ್ಯೂಸ್ ಬರ್ತಾ ಇದೆ. ಪತ್ರಕರ್ತರು ಪ್ರಯಾಣಿಸಿದಂತ ಕಾರ್ನ ಕೆಳಗೆ ಈಗ ನಾಡ ಬಾಂಬ್ ಸ್ಫೋಟವನ್ನ ಮಾಡಲಾಗಿದೆ. ನಿಜಕ್ಕೂ ಕೂಡ ಶಾಕಿಂಗ್ ಆದಂತ ಘಟನೆ. ಪತ್ರಕರ್ತರು ಪ್ರಯಾಣಿಸ್ತಿದ್ದಂತ ಕಾರ್ನ ಕೆಳಗೆ ನಾಡ ಬಾಂಬ್ ಸ್ಫೋಟ ಮಾಡಲಾಗಿದೆ. Joida ತಾಲೂಕಿನ ಗುಂದಾ ಗ್ರಾಮದ ಬಳಿ ನಡೆದಂತಹ ಘಟನೆ ಹೇಗಾಯ್ತು? ಒಬ್ಬ ಪತ್ರಕರ್ತರು ಟ್ರಾವೆಲ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಬಾಂಬ್ ಸ್ಫೋಟ ಆಗತ್ತೆ ಅನ್ನೋ ನಿಜಕ್ಕೂ ಕೂಡ ಏನೋ ಇದ್ರ ಹಿನ್ನೆಲೆ ಇರಲೇಬೇಕಾಗತ್ತೆ. Sandesh Desai ಎಂಬ ಪತ್ರಕರ್ತನಿಗೆ ಸೇರಿದಂತ ಕಾರು, ಆ ಕಾರ್ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಬಾಂಬ್ ಸ್ಫೋಟ ಆಗತ್ತೆ. ಶಾಸಕ ಆರ್.ವಿ. ದೇಶಪಾಂಡೆ ಸಭೆಗೆ ತೆರಳ್ತಾ ಇದ್ರು. ಈ ಸಂದರ್ಭದಲ್ಲಿ ಕಾರ್ನ ಟೈರ್ಗೆ ಸಿಕ್ಕಿ ಸ್ಫೋಟಗೊಂಡಂತ ನಾಡ ಬಾಂಬ್. ನಿಜಕ್ಕೂ ಪತ್ರಕರ್ತರ ಕಾರಿಗೆ ಬಾಂಬ್ ಇಡಲಾಗಿದೆಯಾ? ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಈಗ ಪತ್ರಕರ್ತರು ಪಾರಾಗಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆದ್ರೆ ಈ ಒಂದು ನಾಡ ಬಾಂಬನ್ನ ಯಾರು ಇಟ್ಟಂತದ್ದು, ಅಷ್ಟಕ್ಕೂ ಅದು ಎಲ್ಲ ಹೇಗೆ ಬಂತು, ಇದೆಲ್ಲವೂ ಕೂಡ ತನಿಖೆ ಮಾಡಬೇಕಾಗತ್ತೆ. ಶಾಕಿಂಗ್ ಆದಂಥ ಡೆವಲಪ್ಮೆಂಟ್ಗಳು. ಒಂದ್ ಕಡೆಗೆ ಪ್ರಯಾಣ ಮಾಡ್ತಾ ಇದ್ರು, ಪ್ರಯಾಣ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ಫ್ಯಾಕ್ಟ್ ಪತ್ರಕರ್ತರ ಕಾರ್ನ ಕೆಳಗಡೆ ಇನ್ಫ್ಯಾಕ್ಟ್ ಟೈಯರ್ ಬಳಿ ನಾಡ ಬಾಂಬ್ ಸ್ಫೋಟವಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೃಷ್ಟವಶಾತ್ ಯಾರಿಗೂ ಏನೂ ಆಗಿಲ್ಲ. ಆದರೆ ಕೆಲವೊಂದಿಷ್ಟು ಮೆಟೀರಿಯಲ್ಗಳನ್ನ ಈಗ ಸೀಸ್ ಮಾಡಲಾಗ್ತಾ ಇದೆ. ಅಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಬಾಂಬ್ ಮಾದರಿಯ ವಸ್ತುಗಳು ಜೊತೆಗೆ ಬಾಂಬ್ನಲ್ಲಿರುವಂಥ ಅದನ್ನು ನಾಡ ಬಾಂಬ್ ಮಾದರಿಯ ಕೆಲವೊಂದಿಷ್ಟು ವಸ್ತುಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ಬಾಂಬ್ ಸ್ಫೋಟ ಆಗಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಸಹಜವಾಗಿ ಕಾರಣವಾಗ್ತಾ ಇದೆ. ಯಾಕೆಂದ್ರೆ ಹಳಿಯಾಳದಂಥ ಸಾಮಾನ್ಯವಾಗಿ Uttara Kannada ಜಿಲ್ಲೆ ಅಂದ್ರೆ ಅಲ್ಲಿ ಯಾವತ್ತೂ ಶಾಂತಿ ಪ್ರಿಯರೇ ಇರುವಂಥ ಜಿಲ್ಲೆ. ಹೀಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ಅದರಲ್ಲೂ ಒಂದು ರಾಜಕೀಯ ನಾಯಕರ ಸಭೆಗೆ ಹೋಗುವಂಥ ಸಂದರ್ಭದಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ ಅಂದರೆ ನಿಜಕ್ಕೂ ಶಾಕಿಂಗ್ ಆದಂಥ ಡೆವಲಪ್ಮೆಂಟ್ ಇದು.